ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಆದಿಕಾಂಡ ನಲವತ್ತೆರಡು ಐದರಿಂದ ಏಳನೇ ವಚನವನ್ನ ಧ್ಯಾನ ಮಾಡೋಣ. ಅವನ ಅಣ್ಣಂದಿರು ಬಂದು ಅವನ ಮುಂದೆಯೇ ಅಡ್ಡ ಬಿದ್ದರು. ಧಾನ್ಯವನ್ನು ಕೊಂಡುಕೊಳ್ಳುವುದಕ್ಕೋಸ್ಕರ ಐಗುಪ್ತ ದೇಶಕ್ಕೆ ಬಂದವರಲ್ಲಿ ಇಸ್ರಾಯೇಲನ ಮಕ್ಕಳು ಇದ್ದರು. ಕಾನಾನ್ ದೇಶದಲ್ಲಿಯೂ ಬರವು ಇತ್ತು. ಐಗುಪ್ತ ದೇಶದ ಮೇಲೆ ಅಧಿಕಾರವನ್ನ ನಡೆಸಿ ಜನರಿಗೆ ಧಾನ್ಯವನ್ನ ಮಾರಿಸುವವನು ಯೋಸೇಫನೇ. ಹೀಗಿರುವುದರಿಂದ ಅವನ ಅಣ್ಣಂದಿರು ಬಂದು ಅವನ ಮುಂದೆ ಅಡ್ಡ ಬಿದ್ದರು. ಯೋಸೇಫನು ಅವರನ್ನು ಕಂಡಾಗ ಅವರ ಗುರುತು ಹಿಡಿದು ತನ್ನ ಅಣ್ಣಂದಿರೆಂದು ತಿಳಿದಾಗ್ಯೂ ಅವರಿಗೆ ಅನ್ಯನೆಂದು ತೋರ್ಪಡಿಸಿಕೊಂಡು ಬಿರುನುಡಿಯಿಂದ, ನೀವು ಎಲ್ಲಿಂದ ಬಂದವರು ಎಂದು ಕೇಳಿದನು. ಅವರು ಧಾನ್ಯವನ್ನು ಕೊಂಡುಕೊಳ್ಳುವುದಕ್ಕೋಸ್ಕರ ಕಾನಾನ್ ದೇಶದಿಂದ ಬಂದಿದ್ದೇವೆ ಅಂದರು. ಈಗ ಬೇರೆ ದೇಶದಿಂದ ಯಾರಾದ್ರೂ ಧಾನ್ಯವನ್ನ ಕೊಂಡುಕೊಳ್ಳುವುದಕ್ಕೆ ಐಗುಪ್ತ ದೇಶಕ್ಕೆ ಬಂದ್ರೆ ಅಲ್ಲಿ ಯೋಸೆಫನಿಂದ ಕ್ಲಿಯರ್ ಆಗ್ಬೇಕಾಯ್ತು. ಕ್ಲಿಯರೆನ್ಸ್ ಎಲ್ಲ ಯೋಸೆಫ್ನಿಂದಲೇ ಬರ್ಬೇಕಾಯ್ತು. ಈಗ ಹೆಂಗೆ ವೀಸಾ ನಾವು ತಗೊಳ್ಬೇಕಾದ್ರೆ ಆ ಅಂಬ ಎಂಬಸಿಗೆ ಹೋಗ್ತೀವಿ, ಅದೇ ತರ ನಾವು ಒಂದು ದೇಶಕ್ಕೆ ಹೋದಾಗ ಇಮಿಗ್ರೇಷನ್ ಕ್ಲಿಯರೆನ್ಸ್ ತಗೊಳ್ತೀವಲ್ಲ, ಅದು ದೇಶ ಬಿಡಬೇಕಾದ್ರೂ ಮತ್ತೊಂದು ದೇಶಕ್ಕೆ ಹೋಗ್ಬೇಕಾದ್ರು ಅದೇ ತರ ಇವರೆಲ್ಲರೂ ಯೋಸೆಫನ್ ಬಳಗೆ ಹೋಗ್ಬೇಕಾಯ್ತು. ಈಗ ಅಲ್ಲಿ ಯೋಸೆಫನ ಮುಂದೆ ಅಡ್ಡ ಬಿದ್ದಾಗ ಯೋಸೆಫನಿಗೆ ಅವನ ಕನಸು ನೆನಪಿಗೆ ಬರ್ತದೆ. ಇಪ್ಪತ್ತೊಂದು ವರ್ಷ ಇವಾಗ ಆಗಿದೆ ಅವನ ಅಣ್ಣಂದಿರು ಅವನನ್ನ ನೋಡಿ. ಈಗ ಅಲ್ಲಿ ಅವನಿಗೆ ಮೂವತ್ತೆಂಟು ವರ್ಷ, ಯಾರಿಗೆ? ಯೋಸೆಫನ್ಗೆ. ಅವನು ಅವರನ್ನ ತಪ್ಪು ಅರ್ಥ ಮಾಡ್ಕೊಳ್ತಾನೆ ಎಂಬುದಾಗಿ ಆ ನಾವು ನೆನೆಸ್ಬೋದು. ಆದ್ರೆ ಅವನು ಅವರನ್ನ ತಪ್ಪರ್ಥ ಮಾಡ್ಕೊಂಡಿಲ್ಲ. ಅವನು ಚೆನ್ನಾಗಿ ಅರ್ಥ ಆಗುತ್ತೆ ಇದು ನನ್ನ ಅಣ್ಣಂದಿರೆಂಬುದಾಗಿ. ಅವನು ಹೇಗೆ ಮುಂದೆ ಆಕ್ಟ್ ಮಾಡ್ತಾನೆ, ರಿಯಾಕ್ಟ್ ಮಾಡ್ತಾನೆ ನಾವು ನೋಡೋಣ. ಬಟ್ ಈಗ ಕನಸು ಅಲ್ಲಿ ನೆರವೇರಿದ್ದನ್ನ ನಾವು ನೋಡ್ತಾ ಇದ್ದೀವಿ ಅಲ್ವಾ? ಕೆಲವು ವೇಳೆ ದೇವರು ನಮ್ಗೆ ಕೊಟ್ಟಂತ ವಾಗ್ದಾನ ಬೇರೆ ಹಾದಿಯಲ್ಲಿ, ಬೇರೆ ರೂಟಲ್ಲಿ, ನಾವು ನೆನೆಸದಂತ ರೂಟಲ್ಲಿ ಆಪೋಸಿಟ್ ಆಗಿ ಆ ಆದಂಥ ರೂಟ್ನಲ್ಲಿ ಆ ನೆರವೇರಬಹುದು.
ಗುರಿ ಮಾತ್ರ ನಾವು ತಲುಪೇ ತಲುಪ್ತೀವಿ. ಅದೇ ತರ ಪ್ರಿಯ ದೇವರ ಮಕ್ಕಳೇ, ಇಲ್ಲಿ ಯೋಸೇಫನಿಗೆ ಅಣ್ಣಂದಿರ ಅಡ್ಡ ಬಿದ್ದಿದ್ದು ಅವನು ನೋಡಿದಂತ ಎರಡು ಕನಸಿನಲ್ಲಿ ನೆರವೇರೋದನ್ನ ನಾವು ನೋಡ್ತೀವಿ ಅಲ್ವಾ. ಗೋಧಿಯ ತೆನೆಗಳು ಇವನಿಗೆ ಅಡ್ಡ ಬಿತ್ತು, ಸೂರ್ಯ ಚಂದ್ರ ನಕ್ಷತ್ರಗಳು ಇವನ ಅಡ್ಡ ಬಿತ್ತು. ಅದೇ ತರ ಅಡ್ಡ ಬೀಳುತ್ತೆ ಎಂಬುದಾಗಿ ದೇವರು ಅವನು ತೋರಿಸಿದ್ದು ಈಗ ನೆರವೇರ್ತು. ಸೊ ಪ್ರಿಯ ದೇವರ ಮಕ್ಕಳೇ, ನಿಮಗೆ ಕೆಲವು ವೇಳೆ ಅಸಾಧ್ಯವಾದದ್ದು ನಿಮ್ಮ ಮುಂದೆ ಇರ್ಬೋದು. ದೇವರು ಎಲ್ಲವನ್ನ ಸಾಧ್ಯವನ್ನಾಗಿ ಮಾಡ್ತಾರೆ. ಸೇವೆಯಲ್ಲಿ, ಬಿಸ್ನೆಸ್ ಅಲ್ಲಿ, ಕೆಲಸದಲ್ಲಿ, ನಿಮ್ಮ ಕುಟುಂಬದಲ್ಲಿ ಅಥವಾ ನಿಮ್ಮ ಮಕ್ಕಳ ಜೀವಮಾನದಲ್ಲಿ ಭಯಪಡ್ಬಿಡ್ರಿ, ನಿರಾಸರಾಗ್ಬಿಡ್ರಿ. ದೇವರು ಹೇಳಿದ್ದು, ದೇವರು ಮಾತು ಕೊಟ್ಟಿದ್ದು ಖಂಡಿತವಾಗಿ ನೆರವೇರ್ತದೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮ್ಮ ಸ್ತೋತ್ರ. ಇಂದು ನಮ್ಮೊಂದಿಗೆ ನೀವು ಮಾತನಾಡಿದಕ್ಕಾಗಿ ಸ್ತೋತ್ರ. ಏನೇ ಕಷ್ಟ ಆಗಲಿ ನಮ್ಮ ಕನಸು ದರ್ಶನಗಳನ್ನ ನೆರವೇರಿಸ್ತೀಯ. ಅದೇ ರೀತಿ ದೇವರೇ, ಯಾರ್ಯಾರಿಗೆ ಏನೇನು ವಾಗ್ದಾನ ಕೊಟ್ಟಿದ್ರಪ್ಪ ಅದನ್ನೆಲ್ಲ ನೀನ್ ನೆರವೇರಿಸಿದ್ದಿ, ನೆರವೇರಿಸೋದಕ್ಕೆ ಹೋಗ್ತೀಯ ಈ ವರ್ಷ. ಅದಕ್ಕಾಗಿ ಸ್ತೋತ್ರ. ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥ ಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.